ಹೆಂಡತಿಯ ಕಾಟಕ್ಕೆ ಕಳ್ಳತನಕ್ಕಿಳಿದು ಸಿಕ್ಕಿಬಿದ್ದ ಕಳ್ಳ. ಬಾಮೈದನ ಚಿಕಿತ್ಸೆಯ ಹಣಕ್ಕಾಗಿ ಕಳ್ಳತನಕ್ಕಿಳಿದ ಮಾವ. ಮಟಮಟ ಮಧ್ಯಾಹ್ನವೇ ಕಳ್ಳತನ ಮಾಡಲು ಹೋಗಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡ ಕಳ್ಳ. ಚಿಕ್ಕಬಳ್ಳಾಪುರ ನಗರದ ಸುಬ್ರರಾಯನಪೇಟೆಯಲ್ಲಿ ನಡೆದ ಘಟನೆ. ಹೆಂಡತಿಯ ತಮ್ಮ ಅನಾರೋಗ್ಯದಿಂದ ಬಳಲ್ತಿದ್ದ. ಅಕ್ಕ ತಮ್ಮನ ಚಿಕಿತ್ಸೆಗೆ ಹಣದ ಅವಶ್ಯಕತೆ ಇರೋದ್ರಿಂದ ಗಂಡನಿಗೆ ಹಣ ತರುವಂತೆ ಪೀಡಿಸಿ ಕಾಟ ಕೊಟ್ಟಿದ್ಲು. ಆದ್ರೆ ಗಂಡ ಅವರಿವರ ಬಳಿ ಸಾಲ ಕೇಳಿದ್ದಾನೆ. ಯಾರೂ ಕೊಡದೇ ಇದ್ದಾಗ ಮಟಮಟ ಮಧ್ಯಾಹ್ನವೇ ಅನಾಮಿಕನ ಮನೆಗೆ ನುಗ್ಗಿ ಕಳ್ಳತನಕ್ಕಿಳಿದು ರೆಡ್ ಹ್ಯಾಂಡ್ ಆಗಿ ಪೊಲೀಸರಿಗೆ ಸಿಕ್ಕಾಕೊಂಡಿದ್ದಾನೆ. ಅದ್ಯಾರು ಅಂತೀರಾ? ಈ ವರದಿ ನೋಡಿ. ಈ ಫೋಟೋದಲ್ಲಿರುವ ಆಸಾಮಿಯನ್ನೊಮ್ಮೆ ನೋಡ್ಕೋಬಿಡಿ. ಇವನ ಹೆಸರು ಸಂತೋಷ ಅಂತ. ಬೆಂಗಳೂರು ಬಳಿ ಇರುವ ಸರ್ಜಾಪುರದವನು. ಹೆಂಡತಿಯ ತಮ್ಮನಿಗೆ ಅನಾರೋಗ್ಯ ಇದ್ದಿದ್ರಿಂದ ಚಿಕಿತ್ಸೆಗಾಗಿ ಹಣದ ಅವಶ್ಯಕತೆ ಇದ್ದಿದ್ರಿಂದ ಹೆಂಡತಿ ಸಂತೋಷನಿಗೆ ಹಿಂಸೆ ನೀಡಿದ್ದಾಳೆ. ಆದರೆ ಸಂತೋಷ ಅವರಿವರ ಬಳಿ ಹಣ ಕೇಳಿದ್ದಾನೆ. ಯಾರು ನೀಡದೇ ಇದ್ದಾಗ ಹೆಂಡತಿಯ ಕಾಟಕ್ಕೆ ನೊಂದು ಚಿಕ್ಕಬಳ್ಳಾಪುರ ನಗರದ ಅಂಬೇಡ್ಕರ್ ನಗರದ ಚಿಕ್ಕಮ್ಮನ ಮನೆಗೆ ಬಂದಿದ್ದಾನೆ. ಏನಾದ್ರೂ ಮಾಡಿ ಬಾಮೈದನ್ನ ಆಪರೇಷನ್ಗೆ ಹಣ ಕೊಡಬೇಕು, ಹೆಂಡತಿಯ ಕಾಟದಿಂದ ತಪ್ಪಿಸ್ಕೊಳ್ಬೇಕು ಅಂತ ಹಳೆಯ ಚಾಳಿಗೆ ಇಳಿದಿದ್ದಾನೆ. ನಗರದಲ್ಲಿ ಕಳ್ಳತನಕ್ಕೆ ಸಂಚಾರ ಮಾಡಿದ್ದಾನೆ. ಈ ವೇಳೆ ಸುಬ್ರರಾಯನಪೇಟೆಯಲ್ಲಿ ವಾಸವಾಗಿರುವ ಸುನಿಲ್ ಮನೆ ಮೇಲೆ ಬಿದ್ದ ಕಣ್ಣು ಅನಾರೋಗ್ಯದಿಂದ ಬಳಲ್ತಿದ್ದ ಸುನಿಲ್ ತಂದೆಯನ್ನ ಥಳಿಸಿ ಮನೆಗೆ ನುಗ್ಗಿ ಮನೆಯ ಬೀರುವಿನಲ್ಲಿದ್ದ ಬಂಗಾರವನ್ನೆಲ್ಲ ದೋಚಿ ಗಂಟು ಮೂಟೆ ಕಟ್ಟಿದ್ದಾನೆ. ಅಷ್ಟೊತ್ತಿಗೆ ಮನೆಯ ಸುತ್ತಮುತ್ತಲಿನವರು ಮನೆಯ ಬಾಗಿಲು ಚಿಲಕ ಹಾಕಿದ್ದು ಸಿಕ್ಕಾಕೊಂಡಿದ್ದಾನೆ.
ನನ್ನ ಹೆಸರು ಸುನಿಲ್ ಅಂತ. ನಮ್ಮದು 8 ವರ್ಷದಿಂದ ನಾನು ಇದೇ ಮನೇಲಿ ಬಾಡಿಗೆಗಿದ್ದೀವಿ. ನಿನ್ನೆ ಮಾಮೂಲಿ ನಾನು ಪ್ರತಿದಿನ ಹೊರಗಡೆ ಹೋಗ್ತಾಯಿದ್ದೆ, ತೋಟದಲ್ಲಿ ಕೆಲಸ ಇತ್ತು, ತೋಟಕ್ಕೆ ಹೋಗ್ತಾಯಿದ್ವಿ. ನಮ್ಮದು ಪ್ರಾಪರ್ ಗೊಲ್ಲಹಳ್ಳಿ, ಇಲ್ಲಿ ಬಾಡಿಗೆ ಮನೇಲಿದ್ವಿ. ನಿನ್ನೆ 1 ಗಂಟೆವರೆಗೂ ನಾನು ಮನೇಲಿದ್ದೆ, 1-1:30ವರೆಗೂ ಮನೇಲಿದ್ದೆ. 1:30 ಆದಮೇಲೆ ನಮ್ಮ ಊರು ಹಳ್ಳಿಯವರು ಕಾಲ್ ಮಾಡಿದ್ರು ಅಂತ ನಾನು ಹೊರಗಡೆ ಟೌನ್ ಕಡೆ ಹೋದೆ. ಟೌನ್ ಕಡೆ ಯಾವಾಗ ಹೋದ್ನೋ, ಹೋಗಿದ್ದೊಂದು 20 ನಿಮಿಷಕ್ಕೆ ನಮ್ಮ ಮನೆ ಕೆಳಗಡೆ ಮನೆಯವ್ರು ಕಾಲ್ ಮಾಡಿದ್ರು. ಕೆಳಗಡೆ ಮನೆಯವರು, ಈ ಥರ ನಿಮ್ಮ ಮನೆ ಕಳ್ಳ ಬಂದ್ಬಿಟ್ಟಿದ್ದಾನೆ, ನಾವು ಲಾಕ್ ಮಾಡಿದ್ದೀವಿ, ನೀವು ಬೇಗ ಬನ್ನಿ ಅಂತ. ನಾನು ಆತುರದಿಂದ ಬೇಗ ಬಂದು ನೋಡಿದೆ, ಅವ್ರು ಹೇಳಿದ ನಿಜಾನೇ, ಅವ್ರು ಲಾಕ್ ಮಾಡಿದರು. ನಾವು ಲಾಕನ್ನು ತೆಗಿಯೋಕೆ ಹೋಗಲಿಲ್ಲ, ಯಾಕೆಂದರೆ ಪೊಲೀಸರು ಬರಲಿ, ಪೊಲೀಸರ ಮುಂದೆ ತೆಗಿಯೋಣ ಅಂತ. ಆಮೇಲೆ ಪೊಲೀಸರು ಬಂದರು. ಪೊಲೀಸರು ಬಂದಾದಮೇಲೆ ತೆಗೆದ್ರು ಬಾಗಿಲು. ತೆಗೆದ ಬಂದಾದಮೇಲೆ ನಾವು ಪೊಲೀಸರ ಜೊತೆ ಒಳಗೆ ಬಂದ್ವಿ. ಒಳಗೆ ಬಂದು ಇದೆಲ್ಲ ನೋಡಿದ್ವಿ. ರೂಮೆಲ್ಲ ನೋಡೋಷ್ಟೊತ್ತಿಗೆ ಎಲ್ಲ ಬೀರು ಎಲ್ಲ ಕಿತ್ತಾಕಿದ್ದ, ಚಲ್ಲಾಪಿಲ್ಲಿ ಮಾಡಿದ್ದ, ಕೆಲವು ಬೆಳ್ಳಿ ಐಟಮ್ಗಳೆಲ್ಲನೂ ಚಲ್ಲಾಪಿಲ್ಲಿ ಮಾಡಿದ್ದ. ಒಂದು ಬ್ಯಾಗ್ ತೊಗೊಂಡೋಗಿ ಹಾಲಲ್ಲಿ ಇಟ್ಟಿದ್ದ. ಒಂದು ವೇಳೆ ಆ ಬ್ಯಾಗ್ನ ತೊಗೊಂಡು ಹೊರಟೋಗೋಣ ಅಂತ ಏನೋ ಇಟ್ಟಿದ್ನೇನೋ, ಮೋಸ್ಟ್ಲಿ ಅದಕ್ಕೆ ಇಟ್ಟಿದ್ದಾನೆ. ಅದಾದಮೇಲೆ ನಾವು ಮನೇಲಿ ಬೇರೆ ಐಟಮ್ಗಳೆಲ್ಲ ಸರ್ಚ್ ಮಾಡಿದ್ವಿ.
ಬಂಗಾರ ಕೆಲವೆಲ್ಲ ಇತ್ತು. ಒಂದು 8 ಗ್ರಾಮ್ದು ಒಂದು ಓಲೆ, 10 ಗ್ರಾಮ್ದು ಒಂದು ಓಲೆ, 2 ಓಲೆ ಕಾಣಿಸ್ಲಿಲ್ಲ ನಮಗೆ. ಇವಾಗ ಕಾಣಿಸ್ಲಿಲ್ಲ ನಮಗೆ ಎಲ್ಲಿದೆ ಅಂತ. ಆಯ್ತು, ಅದೆಲ್ಲ ಹುಡ್ಕೊಂಡು ನೋಡಿದ್ವಿ, ಕಾಣಿಸ್ಲಿಲ್ಲ. ಪೊಲೀಸರು ಅವ್ನು ಕರೆದು, ಪೊಲೀಸರು ಅವ್ನು ತೊಗೊಂಡಾದ್ಮೇಲೆ ಪೊಲೀಸರು ಅವ್ನು ಕರ್ಕೊಂಡೋದ್ರು. ಅವ್ನು ಕರ್ಕೊಂಡು ಹೋದಾದ್ಮೇಲೆ ರಾತ್ರಿನೇ FIR ಹಾಕಿದ್ದೀವಿ ಅಂತೇಳಿ ಒಂದು FIR ಕಾಪಿನೂ ನಮ್ಗೆ ಕೊಟ್ಟಿದ್ದಾರೆ. ಮುಂದೆ ಏನು ಮಾಡ್ತಾರೆ ಅಂತಕ್ಕಂಥದ್ದು ಪೊಲೀಸವ್ರನ್ನ ಕೇಳಬೇಕು. ಬಟ್ ಏನಂದರೆ ಇಂಥದ್ದು ನಾವು ಮೇಲ್ಗಡೆ ಇದು ಸೆಕೆಂಡ್ ಫ್ಲೋರಲ್ಲಿ ಇರ್ತಕ್ಕಂಥದ್ದು. ನಾವು ಒಬ್ಬೊಬ್ರು ಇರ್ತೀವಿ, ನಮ್ಮ ತಂದೆಯವರು ಒಬ್ಬರೇ ಇರ್ತಾರೆ ಮನೆಯಲ್ಲಿ, ನಾವು ಹೊರಗಡೆ ಹೋಗ್ತಾ ಇರ್ತೀವಿ. ಇಂಥ ಇನ್ಸಿಡೆಂಟ್ಗಳಾದಾಗ ನಮ್ಗೆ ತುಂಬ ಭಯ ಆಗುತ್ತೆ. ಇಲ್ಲಿ ಸೆಕ್ಯೂರಿಟಿ ಇಲ್ಲ, ಜೊತೆಗೆ ನಾವು ಕೂಡ CC camera ಹಾಕ್ಸ್ಕೊಂಡಿಲ್ಲ ಮನೆಯಲ್ಲಿ.
ಇನ್ನು ಸುನಿಲ್ ಮೂಲತಃ ತಾಲೂಕಿನ ಗೊಲ್ಲಹಳ್ಳಿ ಗ್ರಾಮದವರಾಗಿದ್ದು, ಚಿಕ್ಕಬಳ್ಳಾಪುರ ನಗರದ ಸುಬ್ಬರಾಯನಪೇಟೆಯಲ್ಲಿ ಕೆಲವು ವರ್ಷಗಳಿಂದ ಸುನಿಲ್ ಕುಟುಂಬ ಬಾಡಿಗೆ ಮನೆ ಮಾಡಿಕೊಂಡಿದ್ದಾರೆ. ತಂದೆ ಅನಾರೋಗ್ಯದಿಂದ ಬಳಲ್ತಿದ್ದು ಮನೆಯಲ್ಲಿ ಇರ್ತಾರೆ. ಇದನ್ನೇ ಬಂಡವಾಳ ಮಾಡಿಕೊಂಡಿದ್ದ ಕಳ್ಳ ಸಂತೋಷ್ ಮನೆಗೆ ನುಗ್ಗಿ ವಯಸ್ಸಾದ ಸುನಿಲ್ ತಂದೆ ಮೇಲೆ ಹಲ್ಲೆ ನಡೆಸಿ ಬೀರುವಿನಲ್ಲಿದ್ದ ಒಡವೆಗಳನ್ನ ಗಂಟು ಮೂಟೆ ಕಟ್ಕೊಂಡಿದ್ದಾನೆ. ಆದರೆ ಅಷ್ಟೊತ್ತಿಗೆ ಮಾತು ಬರದ ಸುನಿಲ್ ತಂದೆ ನೆರೆಯವರನ್ನ ಕರೆಸಿ ಮನೆಗೆ ಬಾಗಿಲು ಹಾಕಿದ್ದಾರೆ. ಕಳ್ಳ ಮನೆಯ ಒಳಗೆ ಸಿಲುಕಿಕೊಂಡು ಚಿಕ್ಕಬಳ್ಳಾಪುರ ನಗರ ಪೊಲೀಸರು ಬಂದ ನಂತರ ಚಿಲ್ಕ ತೆರೆದು ಪೊಲೀಸರು ವಶಪಡಿಸಿಕೊಂಡಿದ್ದಾರೆ.
ಅವನು ಲಾಕ್ ಆಗಿದ್ದು ನಮ್ಮ ತಂದೆಯವರಿಗೆ ಅವನು ಕೈಯೆಲ್ಲ ಮುರಿದು ಹಿಂದೆ ಬೆನ್ನಿಗೆ ಹೊಡೆದು ಬೀಳಿಸ್ಬಿಟ್ಟಿದ್ದಾನೆ. ಯಾವಾಗ ಬೀಳಿಸಿದ್ರು ನಮ್ಮ ತಂದೆಯವರು ಭಯಭೀತರಾಗಿ ಏನಾಗಿದ್ದಾರೆ, ಅವ್ರಿಗೆ ಪಾಪ 76 ವರ್ಷ, ಓಡಾಡೋಕ್ಕೂ ಆಗಲ್ಲ ಅವ್ರಿಗೆ. ಅಂಥದ್ದು ಕೆಳಗಡೆ ಮನೆ 2 ಫ್ಲೋರ್ ಕೆಳಗಡೆ ಇಳಿದು ಅಂಗಡಿಯವ್ರಿಗೆ ಹೇಳಿ, ಆ ಕಡೆ ಪಕ್ಕದಲ್ಲಿರೋ ಅಂಗಡಿಯವ್ರಿಗೆ ಹೇಳಿ ಅವ್ರನ್ನ ಕರ್ಕೊಂಬಂದು, ಅಂದರೆ ಬರೀ ಕೈ ಸನ್ನೆ ಮುಖಾಂತರನೇ ಮೇಲೆ ಏನೋ ಆಗ್ತಾ ಇದೆ ಅಂತ ಅವರು ಬಂದಾದಮೇಲೆ ಅವನು ಬರೋಷ್ಟೊತ್ತಿಗೆ ಇವನು ಹಾಲಲ್ಲಿ ಬ್ಯಾಗ್ ಇಟ್ಕೊಂಡಿದ್ದಂತೆ. ಅವ್ರನ್ನ ನೋಡಿದ ತಕ್ಷಣ ಇವನು ಬಚ್ಚ ಮನೆ ಕಡೆ ಹೋಗಿ ಲಾಕ್ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಯಾವಾಗ ಲಾಕ್ ಮಾಡ್ಕೊಂಡು ಅವ್ರಿಗೆ ಏನಾಯಿತು, ಮೈನ್ ಡೋರ್ ಲಾಕ್ ಮಾಡ್ಬಿಟ್ರು. ಮೈನ್ ಡೋರ್ ಲಾಕ್ ಮಾಡಿದಾಗಿಂದ ಅವನ ಮನೆಯಲ್ಲಿ ಹೊರಗಡೆ ಹೋಗ್ತೀರಾ ಇಲ್ಲೇ ಇದ್ದೋದ. ಅವನು ಹಿತ್ಲಿಗೆ ಹೋಗಿ ಹಿತ್ಲಿಂದ ಹೊರಟೋಗೋಣ ಅಂತ ಏನಾದರೂ ಪ್ಲ್ಯಾನ್ ಮಾಡಿದ್ನೇನೋ, ಹಿತ್ತಲೆಲ್ಲ ಗ್ರಿಲ್ಸ್ ಹಾಕ್ಬಿಟ್ಟಿದ್ವಿ, ಅಲ್ಲಿಂದ ಹೋಗೋಕ್ಕಾಗಿಲ್ಲ ಅವನು. ಅವಾಗ ಅವನು ಮನೆಯಲ್ಲೇ ಲಾಕ್ ಆಗಿಬಿಟ್ಟಿದ್ದಾನೆ, ಎಲ್ಲಿ ಹೋಗ್ತೀರ. ಆಮೇಲೆ ಪೊಲೀಸನ್ನು ಕರೆದು ನಾವು ಓಪನ್ ಮಾಡಿಸಿದ್ದು. ಕೈಗೆ ಗೊತ್ತಿಲ್ಲ ಸರ್, ಯಾರು ಅಂತ ಗೊತ್ತಿಲ್ಲ, ನಾನು ಅವ್ನು ನೋಡೂ ಇಲ್ಲ, ಅದಾ ಅವನ ಪರಿಚಯ ಕೂಡ ಇಲ್ಲ, ಅವ್ನು ಯಾರು ಅಂತ ನಾನು ಇದುವರೆಗೂ ನೋಡಿಲ್ಲ. ನಿನ್ನೆನೇ ಕಳ್ತ ನಾನು ಒಳಗಡೆ ಬಂದಾದ್ಮೇಲೆ ಮನೇಲಿ ಇದ್ದಿದ್ದೆ, ಅವ್ನು ಗೊತ್ತಾಗಿ ನೋಡಿದ್ದೆ ಅವ್ನ ಫೇಸ್ ನಾನು ಫಸ್ಟ್. ನಿಜವಾಗ್ಲೂ ಹೇಳ್ತೀನಿ, ನನ್ನ ತಂದೆಯವ್ರಿಗೆ ಅನಾರೋಗ್ಯ ಇದೆ, ಅವ್ರಿಗೆ ಮಾತಾಡೋಕ್ಕೆ ಬರಲ್ಲ, ಮೆಂಟಲಿ ಮೈಂಡ್ ಸ್ಟ್ರೋಕ್ ಆಗಿತ್ತು. ಅಂಥ ಇದ್ರಲ್ಲಿ ಕೂಡ ಅವ್ರು ಹೋಗಿ ಆ ಕೆಳಗಡೆ ಮನೆಯಾಗ ಇಂಟಿಮೇಷನ್ ಮಾಡಿ ಅವ್ರನ್ನ ಕರ್ಕೊಂಡ್ ಬಂದಿರ್ತಕ್ಕಂಥದ್ದು ಇದು ಅದೊಂಥರ ಗ್ರೇಟೇ ನನಗೆ. ನಾವು ಯಾವತ್ತೂ ನಾವು ಇಷ್ಟು ಆ್ಯಕ್ಟಿವ್ ಇದ್ದಾರೆ ಅಂತ 4-5 ವರ್ಷ ನಾವು ಆ್ಯಕ್ಟಿವ್ ಇಲ್ಲ ಅಂತ ತಂದೆಯವರು ನಿನ್ನೆನೇ ಅಷ್ಟು ಆ್ಯಕ್ಟಿವ್ ಆಗಿರೋದು. ಅದೆಲ್ಲ ದೇವರ ಆಶೀರ್ವಾದ ಅನ್ಕೊತೀನಿ ನಾನು.
ಇನ್ನು ಚಿಕ್ಕಬಳ್ಳಾಪುರ ನಗರ ಪೊಲೀಸರು ಕಳ್ಳನನ್ನ ವಶಕ್ಕೆ ಪಡೆದುಕೊಂಡಿದ್ದು, ಪೊಲೀಸ್ ಭಾಷೆಯಲ್ಲಿ ರುಚಿ ತೋರಿಸುತ್ತಿದ್ದಂತೆ ದತ್ತಾಂಶಗಳನ್ನ ಬಾಯ್ಬಿಟ್ಟಿದ್ದು ತಪ್ಪೊಪ್ಪಿಕೊಂಡಿದ್ದಾನೆ. ಈ ಹಿಂದೆಯೇ ಇದೇ ರೀತಿ ಕಳ್ಳತನ ಮಾಡಲು ಹೋಗಿ ಸಿಕ್ಕಾಕೊಂಡು ಕಂಬಿ ಎಣಿಸಿ ಬಂದಿದ್ದ. ಈಗ ಅದೇ ಚಾಳಿ ಮುಂದುವರಿಸಿ ಪೊಲೀಸರ ಅತಿಥಿಯಾಗಿದ್ದಾನೆ. Jangalahalli Ashwath, Power News 1, Chikkaballapur.